ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಅಪ್ಸಂದ್ರ. dharmasthala ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿಮ್ಮ Newsbit dot live ಪ್ರತಿನಿತ್ಯ ಹೊಸ ಸುದ್ದಿಗಳನ್ನು ಮತ್ತು ತನಿಖೆಯ ವಿಚಾರಗಳನ್ನು ವೀಕ್ಷಕರ ಮುಂದೆ ಇಡುವ ಕೆಲಸವನ್ನು ಮಾಡ್ತಾ ಇದೆ. ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ಪ್ರಮುಖವಾಗಿ S I T ತನಿಖೆಯಲ್ಲಿ ಒಂದಷ್ಟು ಬೆಳವಣಿಗೆಗಳಾಗಿದ್ದಾವೆ. ಅದಕ್ಕೆ ಸಂಬಂಧಿಸಿದಂತೆ ಎರಡು ವಿಚಾರಗಳನ್ನು ಇವತ್ತು ವೀಕ್ಷಕರ ಮುಂದೆ ಇಡ್ತಾ ಇರ್ತಕ್ಕಂಥದ್ದು. ಈ ಒಂದು ದಾಖಲೆಗಳನ್ನು ಅಥವಾ ಈ ಒಂದು ವಿಚಾರಗಳನ್ನು ಕೇಳಿದ ನಂತರ ಧರ್ಮಸ್ಥಳದಲ್ಲಿ ನಿಜಕ್ಕೂ ಏನಾಗ್ತಾ ಇದೆ ಅನ್ನೋ ಒಂದು ಅನುಮಾನ ದೊಡ್ಡ ಮಟ್ಟದಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಯಾಕಂತಂದರೆ ಈಗಾಗಲೇ ಧರ್ಮಸ್ಥಳಕ್ಕೆ ಸಂಬಂಧಿಸಿದಂತೆ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಅಸಹಜ ಸಾವುಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ವಿಚಾರಗಳನ್ನು Newsbit dot live ವೀಕ್ಷಕರ ಮುಂದೆ ಇಟ್ಟು ವೀಕ್ಷಕರು ಸಾಕಷ್ಟು ಅಭಿಪ್ರಾಯಗಳನ್ನು ಅದಕ್ಕೆ ಪ್ರತಿಕ್ರಿಯೆ ನೀಡುವ ರೂಪದಲ್ಲಿ, ಕಮೆಂಟ್ಸ್ ರೂಪದಲ್ಲಿ ನಮಗೆ ನೀಡಿದ್ದು ಸಹ ಈ ಆರ್ಗನ್ ಮಾಫಿಯಾ ಅನ್ನೋ ವಿಚಾರವನ್ನು ವೀಕ್ಷಕರ ಮುಖಾಂತರವೇ Newsbit dot live ಈ ಒಂದು ಹೊಸ ಅನುಮಾನವನ್ನು S I T ಮುಂದೆ ಇಟ್ಟಿರ್ತಕ್ಕಂಥದ್ದು. ಈಗ ಎಸ್ I ಟಿಯಿಂದ Newsbit dot liveಗೆ ಒಂದಷ್ಟು ಮಾಹಿತಿಗಳು ಲಭ್ಯ ಆಗಿದ್ದಾವೆ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ S I T ತನಿಖೆಯ ದಿಕ್ಕು ಈಗ ದೇವಸ್ಥಾನದ ಆಡಳಿತ ಮಂಡಳಿಯತ್ತ ಸಾಗಿದೆ ಅಂತೇಳಿ S I T ಉನ್ನತ ಮೂಲಗಳಿಂದ ಗೊತ್ತಾಗ್ತಾ ಇರ್ತಕ್ಕಂಥದ್ದು ಒಂದು ಬೆಳವಣಿಗೆ. ಆದರೆ ಮತ್ತೊಂದು ಬೆಳವಣಿಗೆಯಲ್ಲಿ ಧರ್ಮಸ್ಥಳದ ಆಜುಬಾಜಿನಲ್ಲಿ ಸಿಕ್ಕಂಥ ಶವಗಳನ್ನು ಏನು ಕೆ ಎಸ್ ಹೆಗಡೆ ಆಸ್ಪತ್ರೆಯಲ್ಲಿ ಇಡ್ತಾ ಇದ್ರು, ಅದಕ್ಕೆ ಸಂಬಂಧಿಸಿದ ಒಂದಷ್ಟು ದಾಖಲೆಗಳು ಮಿಸ್ ಆಗಿದ್ದಾವೆ ಅಂತೇಳಿ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಒಪ್ಕೊಂಡಿರ್ತಕ್ಕಂಥದ್ದು. ಹಾಗಾದರೆ ಏನು ಈ ಎರಡೂ ಕಥೆಗಳು, ಇದರಲ್ಲಿ ಯಾಕೆ ಯಾರು ಈ ದಾಖಲೆಗಳನ್ನು ಮಿಸ್ ಮಾಡಿದ್ದಾರೆ ಮತ್ತು ತನಿಖೆಯಲ್ಲಿ ಕಂಡು ಬಂದಿರತಕ್ಕಂಥ ಹೊಸ ದಿಕ್ಕು ಏನು, ಈ ಎಲ್ಲದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಹೇಳ್ತೀವಿ. ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ಎಸ್ ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ Newsbit dot live ಈ ಹಿಂದೆ ಧರ್ಮಸ್ಥಳದ ಆಡಳಿತ ಮಂಡಳಿ ನಿರ್ವಹಿಸ್ತಾ ಇರ್ತಕ್ಕಂಥ ಅತಿಥಿ ಗೃಹಗಳೇನಿದಾವೆ, ಅದು ವೈಶಾಲಿ ಇರ್ಬೋದು ಮತ್ತು ದೇವಸ್ಥಾನದ ಆವರಣದಲ್ಲಿರ್ತಕ್ಕಂಥ ಅತಿಥಿ ಗೃಹಗಳೇನಿದಾವೆ, ಅಲ್ಲಿ ಆಗಿರ್ತಕ್ಕಂಥ ಅಸಹಜ ಸಾವುಗಳ ಬಗ್ಗೆ ಈ ಹಿಂದೆ Newsbit dot live ದಾಖಲೆಗಳ ಸಮೇತ ವರದಿ ಮಾಡಿತ್ತು. ಈ ಒಂದು ವಿಚಾರ S I T ಗಮನಕ್ಕೂ ಹೋಗಿತ್ತು. ಯಾಕಂತಂದರೆ ಇಲ್ಲಿಯ ಸಿಕ್ಕಂಥ ದಾಖಲೆಗಳು ಸಾಕಷ್ಟು ಅನುಮಾನಗಳನ್ನು ಈ ಒಂದು ಧರ್ಮಸ್ಥಳದ ಅತಿಥಿ ಗೃಹಗಳಲ್ಲಿ ನಡೆದಂಥ ಸಾವುಗಳ ಬಗ್ಗೆ ಅನುಮಾನಗಳು ವ್ಯಕ್ತ ಆಗ್ತಾ ಇದ್ವು. ಈ ಹಿನ್ನೆಲೆಯಲ್ಲಿ ಈಗ ಈ ಒಂದು ಎಸ್ I ಟಿಯ ತನಿಖೆಯ ದಿಕ್ಕು ಈ ಒಂದು ಅತಿಥಿ ಗೃಹಗಳತ್ತ ಹೋಗಿದೆ ಅಂತೇಳಿ S I T ಉನ್ನತ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾದರೆ S I T ಅಧಿಕಾರಿಗಳು ಯಾವ ದಿಕ್ಕಿನಲ್ಲಿ ತನಿಖೆಯನ್ನು ಮಾಡ್ತಾ ಇದ್ದಾರೆ ಅಂತಂದರೆ, ಏನು ಧರ್ಮಸ್ಥಳದಲ್ಲಿ D I C Dharmasthala information centre ಇದೆ, ಇಲ್ಲಿ ಕೆಲಸ ಮಾಡುವಂತಹ ಕೆಲವು ಸಿಬ್ಬಂದಿಯನ್ನು ಸುಮಾರು ಐದು ಬಾರಿ S I T ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ ಅಂತೇಳಿ S I T ಉನ್ನತ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಪ್ರಮುಖವಾಗಿ ಕಾರಣ ಸಾಕಷ್ಟು ಸಾವುಗಳು ಧರ್ಮಸ್ಥಳದ ಅತಿಥಿ ಗೃಹಗಳಲ್ಲೇ ಆಗಿದ್ವು, ಅವುಗಳನ್ನು ಅಸಹಜ ಸಾವು ಅಂತೇಳಿ ಗುರುತಿಸಲಾಗಿತ್ತು. ನಂತರ ಅಸಹಜ ಸಾವುಗಳ ಬಾಡಿಗೆ ಸಂಬಂಧಿಸಿದಂತೆ ಯಾವುದೇ ಸಹ ಅವರ ಪೋಷಕರು ಸಿಗ್ತಾ ಇಲ್ಲ ಅಥವಾ ಅವರ ಸಂಬಂಧಿಗಳು ಗುರುತಿಸಿಕ್ಕಿಲ್ಲ. ಹೀಗಾಗಿ ಅನ್ಐಡೆಂಟಿಫೈಡ್ ಬಾಡಿಗಳು ಅಂತೇಳಿ ಅವುಗಳನ್ನು ದಫನ್ ಮಾಡಲಾಗ್ತಾ ಇತ್ತು, ಅದು ಒಂದೇ ದಿನಕ್ಕೆ ಕೆಲವು ಬಾಡಿಗಳನ್ನು ದಫನ್ ಕೂಡ ಮಾಡಲಾಗಿತ್ತು ಅಂತೇಳಿ ಈಗ ಹಿಂದೆ ದಾಖಲೆಗಳ ಸಮೇತ ಸುದ್ದಿಯನ್ನು ನೀವು ನೋಡಿದ್ರಿ. ಈಗ ಇದೇ ಮಾಹಿತಿಯ ಜಾಡನ್ನು ಹಿಡಿದಿರ್ತಕ್ಕಂಥ ಎಸ್ I T ಅಧಿಕಾರಿಗಳು ಧರ್ಮಸ್ಥಳ ಇನ್ಫಾರ್ಮೇಷನ್ ಸೆಂಟರ್ ಏನಿದೆ ಅಲ್ಲಿ ಹೋಗಿ ತನಿಖೆಯನ್ನು ಚುರುಕುಗೊಳಿಸಿರ್ತಕ್ಕಂಥದ್ದು. ಆ ಮುಖಾಂತರ ಧರ್ಮಸ್ಥಳದಲ್ಲಿ ಎಲ್ಲವೂ ಸರಿಯಿಲ್ಲ, ಎಲ್ಲವೂ ಅನುಮಾನಾಸ್ಪದವಾಗೇ ಇದೆ ಅನ್ನೋದಕ್ಕೆ ಮತ್ತಷ್ಟು ಪುಷ್ಟಿ ಕೊಡುವಂತೆ ಈ ಒಂದು ತನಿಖೆಯ ಸದ್ಯಕ್ಕೆ ಸಾಗ್ತಾ ಇರ್ತಕ್ಕಂಥದ್ದು. ಇದರ ಜೊತೆಗೆ ಏನು ಈ ಅತಿಥಿ ಗೃಹಗಳಲ್ಲಿರ್ತಕ್ಕಂಥ ಫ್ರಂಟ್ ಆಫೀಸ್ಗಳಿರ್ತವೆ, ಅಲ್ಲಿಂದ ಸಹ ಸಾಕಷ್ಟು ಮಾಹಿತಿಯನ್ನು ಎಸ್ I T ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಯಾಕಂತಂದರೆ ಒಂದು ಕಡೆ ಪ್ರಮುಖವಾಗಿ ಎಸ್ I T ಈ ಒಂದು ತನಿಖೆಯ ಆಳಕ್ಕೆ ಇಳಿಯೋದಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದರೆ, ಸಾಮಾನ್ಯವಾಗಿ ಅತಿಥಿ ಗೃಹಗಳಲ್ಲಿ ಯಾರೇ ಒಬ್ಬರು ರೂಮ್ ಬುಕ್ಕನ್ನು ಮಾಡಬೇಕಾದ್ರೆ ಅವರ ಆಧಾರ್ ಕಾರ್ಡನ್ನು ತೆಗೆದುಕೊಳ್ಳಲಾಗುತ್ತೆ, ಅವರಿಗೆ ಸಂಬಂಧಿಸಿದಂಥ ವಿಳಾಸವನ್ನು ತೆಗೆದುಕೊಳ್ಳಲಾಗುತ್ತೆ, ಅವರಿಗೆ ಸಂಬಂಧಿಸಿದ ಫೋನ್ ನಂಬರನ್ನು ತೆಗೆದುಕೊಳ್ಳಲಾಗುತ್ತೆ. ಇಷ್ಟೆಲ್ಲ ಇದ್ದರೂ ಸಹ ಅಲ್ಲಿ ಏನು ಮೃತದೇಹಗಳು ಪತ್ತೆ ಮೃತ ಅಲ್ಲಿ ಹೋಗಿ ಮೃತದೇಹಗಳಾಗಿ ಪತ್ತೆಯಾದ ಬಳಿಕ ಅವರು ಅನ್ಐಡೆಂಟಿಫೈ ಬಾಡಿ ಅಂತೇಳಿ ಕನ್ಸಿಡರ್ ಮಾಡಿ ದಫನ್ ಮಾಡ್ತಾರೆ. ಯಾಕಂತಂದರೆ ಇಲ್ಲಿ ಇಷ್ಟೆಲ್ಲ ದಾಖಲೆಗಳು ಕೊಟ್ಟು ಅಲ್ಲಿ ರೂಮ್ ಪಡೆದುಕೊಂಡು ನಂತರವೂ ಇವ್ರು ಹೆಂಗೆ ಅನ್ಐಡೆಂಟಿಫೈ ಆಗ್ತಾರೆ ಅನ್ನೋ ಒಂದು ಪ್ರಶ್ನೆ ಈಗ ಎಸ್ I T ಮುಂದೆ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಎಸ್ I T ಅಧಿಕಾರಿಗಳು ಸಾಕಷ್ಟು ತನಿಖೆಯನ್ನು ತೀವ್ರಗೊಳಿಸಿದ್ದಾರೆ. ಅದೇ ದಿಕ್ಕಿನಲ್ಲಿ ತನಿಖೆಯನ್ನು ಸಹ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲೇ ಧರ್ಮಸ್ಥಳ ಇನ್ಫಾರ್ಮೇಷನ್ ಸೆಂಟರ್ನಲ್ಲಿರ್ತಕ್ಕಂಥ ಸಿಬ್ಬಂದಿಗಳನ್ನು ಸುಮಾರು ಐದಕ್ಕೂ ಹೆಚ್ಚು ಬಾರಿ ವಿಚಾರಣೆಗೆ ಒಳಪಡಿಸಿರ್ತಕ್ಕಂಥದ್ದು. ಜೊತೆಗೆ ಅತಿಥಿ ಗೃಹಗಳ ಫ್ರಂಟ್ ಆಫೀಸ್ಗಳ ಸಿಬ್ಬಂದಿಯಿಂದ ಸಾಕಷ್ಟು ಮಾಹಿತಿಗಳನ್ನು, ರೆಕಾರ್ಡ್ಸನ್ನು, ಅಂದರೆ ಯಾವ್ಯಾವ ರೀತಿ ರೆಕಾರ್ಡ್ಸನ್ನು ಮೇಂಟೈನ್ ಮಾಡಿದ್ರಿ, ಜೊತೆಗೆ ಪಂಚಾಯತಿಯಲ್ಲಿ ಏನು ದಫನ್ ಮಾಡಿರ್ತಕ್ಕಂಥ ಬಾಡಿಗಳನ್ನು ದಫನ್ ಮಾಡಿರ್ತಕ್ಕಂಥ ವಿವರಗಳಿದ್ವೋ ಆ ವಿವರಗಳಿಗೆ ಸಂಬಂಧಿಸಿದಂತೆ ಈ ಒಂದು ಅತಿಥಿ ಗೃಹಗಳಲ್ಲಿ ಯಾವ ರೀತಿಯ ದಾಖಲೆಗಳನ್ನು ಮೇಂಟೈನ್ ಮಾಡಲಾಗಿದೆ, ಇವುಗಳನ್ನು ಪರಿಶೀಲನೆಗೆ ಸದ್ಯ ಎಸ್ I T ಮುಂದೆ ಮುಂದಾಗಿರ್ತಕ್ಕಂಥದ್ದು. ಆದರೆ ಸಂಪೂರ್ಣವಾಗಿ ಇಷ್ಟು ಮಾತ್ರ ರೀಸನ್ಸಾ ಅಥವಾ ಇನ್ನೇನಾದರೂ ಬೇರೆ ಕಾರಣಗಳು ಎಸ್ I T ಮುಂದೆ ಇದಾವ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಎಸ್ I T ಅಧಿಕಾರಿಗಳು ಈ ಒಂದು ಬೆಳವಣಿಗೆಗೆ ಸಂಬಂಧಿಸಿದಂತೆ ತನಿಖೆಯನ್ನು ಸಾಕಷ್ಟು ತೀವ್ರಗತಿಯಲ್ಲಿ ನಡೆಸ್ತಾ ಇರ್ತಕ್ಕಂಥದ್ದು. ಇದು ಒಂದು ಕಡೆ ಬೆಳವಣಿಗೆ ಆದರೆ ಎಸ್ I ಟಿಯಲ್ಲಿ ಮತ್ತೊಂದು ಮಹತ್ತರವಾದಂಥ ಬೆಳವಣಿಗೆ ಈ ಒಂದು ಧರ್ಮಸ್ಥಳ ಪ್ರಕರಣಕ್ಕೆ ಒಂದು ದೊಡ್ಡ ಅನುಮಾನವನ್ನು ಹುಟ್ಟು ಹಾಕಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಏನು ಧರ್ಮಸ್ಥಳದ ವಾಸಿಯಾಗಿರ್ತಕ್ಕಂಥ ಅಥವಾ ಕನ್ಯಾಡಿ ವಾಸಿಯಾಗಿರ್ತಕ್ಕಂಥ ಪ್ರಭಾಕರ್ ನಾಯ್ಕ್ ಅನ್ನೋರು ಒಂದು ಆರ್ ಟಿ ಐ ಅರ್ಜಿಯನ್ನು ಧರ್ಮಸ್ಥಳ ಗ್ರಾಮ ಪಂಚಾಯತಿಗೆ ಸಲ್ಲಿಕೆಯನ್ನು ಮಾಡ್ತಾರೆ. ಅದು ಯಾವ ವಿವರಗಳನ್ನು ಕೇಳಿ ಅಂತಂದರೆ, ಏನು ಇಷ್ಟು ದಿನ ದೇರಳಕಟ್ಟೆಯ ಕೇಸ್ ಹೆಗಡೆ ಆಸ್ಪತ್ರೆಯಲ್ಲಿ ಧರ್ಮಸ್ಥಳದಲ್ಲಿ ಸಿಕ್ಕಂತಹ ಅಪರಿಚಿತ ಶವಗಳನ್ನು ಕೋಲ್ಡ್ ಸ್ಟೋರೇಜ್ನಲ್ಲಿ ಇಡಲಾಗಿತ್ತು ಅಂತ ಹೇಳ್ತಾ ಇದ್ದೀರಿ. ಇದಕ್ಕೆ ಸಂಬಂಧಿಸಿದಂತೆ ಎಷ್ಟು ಖರ್ಚನ್ನು ಪಂಚಾಯಿತಿ ವತಿಯಿಂದ ಮಾಡಲಾಗಿದೆ, ಇದರ ವಿವರಗಳನ್ನು ಕೊಡಬೇಕು ಅಂತೇಳಿ ಆರ್ ಟಿ ಐಗೆ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಈ ಒಂದು ಆರ್ ಟಿ ಐಗೆ ಉತ್ತರವನ್ನು ನೀಡಿರ್ತಕ್ಕಂಥ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಅದಕ್ಕೆ ಸಂಬಂಧಿಸಿದಂಥ ಯಾವುದೇ ದಾಖಲೆಗಳು ನಮ್ಮ ಬಳಿ ಇಲ್ಲ ಅಂತೇಳಿ ಒಂದು ಪತ್ರವನ್ನು ಕೊಟ್ಟಿರ್ತಕ್ಕಂಥದ್ದು ಅಥವಾ ಉತ್ತರವನ್ನು ಪತ್ರದ ಮುಖೇನ ಕೊಟ್ಟಿರ್ತಕ್ಕಂಥದ್ದು. ಇದನ್ನು ನೋಡ್ತಾ ಇದ್ರೆ ಮತ್ತಷ್ಟು ಅನುಮಾನಗಳು ಈ ಒಂದು ಪ್ರಕರಣದ ಸುತ್ತ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಯಾಕಂತಂದರೆ ಈ ಹಿಂದೆ ಧರ್ಮಸ್ಥಳದ ಆಜುಬಾಜಿನಲ್ಲಿ ಅಥವಾ ಧರ್ಮಸ್ಥಳದ ಏನು ಅತಿಥಿ ಗೃಹಗಳಲ್ಲಿ ಸಿಕ್ಕಂಥ ಶವಗಳನ್ನು ಅಪರಿಚಿತ ಶವಗಳು ಅಂತೇಳಿ ಧರ್ಮಸ್ಥಳದಿಂದ ಸುಮಾರು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ದೇರಳಕಟ್ಟೆ ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಒಂದು ಅವುಗಳನ್ನು ಇಟ್ಟು ನಂತರ ದಫನ್ ಮಾಡಲಾಗ್ತಾ ಇತ್ತು. ಕೆಲವು ಶವಗಳನ್ನು ಅವತ್ತಿನ ದಿನವೇ ಸಿಕ್ಕಿ ಯಾವ ದಿನ ಸಿಕ್ಕಿರುತ್ತೆ ಅವತ್ತೇ ಅದನ್ನು I unidentified body ಅಂತೇಳಿ ಕನ್ಸಿಡರ್ ಮಾಡಿ ಅವತ್ತೇ ದಫನ್ ಮಾಡುವ ಕೆಲಸವನ್ನು ಮಾಡ್ತಾಯಿದ್ರು. ಈಗ ಅದೇ ದೇರಳಕಟ್ಟೆಯ ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ನೀವು ಎಷ್ಟು ದುಡ್ಡನ್ನು ಕೊಟ್ಟಿದ್ದೀರಿ? ಯಾಕಂದರೆ ನಾವು ಈ ಹಿಂದೆ ಒಂದು ಶವದ ಬಗ್ಗೆ, ಒಂದು ಅಪರಿಚಿತ ಶವದ ಬಗ್ಗೆ ದಾಖಲೆ ಸಮೇತ ವರದಿಯನ್ನು ಮಾಡಿದ್ರಿ. ನಲವತ್ತೊಂದು ದಿನ ಅಲ್ಲಿ ಶೈತ್ಯಾಗಾರದಲ್ಲಿ ಆ ಒಂದು ಶವವನ್ನು ಇಡಲಾಗಿತ್ತು ಅಂತಂತೇಳಿ. ಈ ನಿಟ್ಟಿನಲ್ಲಿ ಈ ರೀತಿ ಇರಬೇಕಾದ್ರೆ ಅದಕ್ಕೆ ಎಷ್ಟು ಖರ್ಚು ಮಾಡಿದ್ದೀರಿ ಅಂತ ಆ ವ್ಯಕ್ತಿ ಪ್ರಭಾಕರ್ ನಾಯಕ್ ಅನ್ನೋರು ಈಗ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯನ್ನು ಕೇಳಿರ್ತಕ್ಕಂಥದ್ದು. ದಾಖಲೆಗಳಿಲ್ಲ ಅಂತ ಹೇಳ್ತಾ ಇದ್ರೆ, ಹಾಗಾದ್ರೆ ದೇರಳಕಟ್ಟೆಯ ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ಇವರು ಶವಗಳನ್ನು ತೆಗೆದುಕೊಂಡು ಹೋಗಿ ಏನು ಮಾಡ್ತಾ ಇದ್ರು? Newsbit dot live ಗೆ ವೀಕ್ಷಕರು ಉತ್ತರ ಕೊಡ್ತಾ ಇದ್ದಾರೆ, ಇದೊಂದು ಆರ್ಗನ್ ಮಾಫಿಯಾ ವ್ಯವಸ್ಥಿತವಾಗಿ ನಡೀತಾ ಇತ್ತು ಅಂತೇಳಿ ಸಾಕಷ್ಟು ಜನ ಇದ್ರ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಹಾಗಾದರೆ ಅದೇ ನಿಜವಾಗಿತ್ತ ಈ ಒಂದು ಪ್ರಕರಣದಲ್ಲಿ ಅನ್ನೋ ಒಂದು ಅನುಮಾನ ಈ ಒಂದು ಆರ್ ಟಿ ಐ ಅರ್ಜಿಗೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಕೊಟ್ಟಿರ್ತಕ್ಕಂಥ ಉತ್ತರವನ್ನು ನೋಡಿದ ಮೇಲೆ ಮತ್ತಷ್ಟು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಈ ಒಂದು ಎಸ್ I ಟಿಯ ಒಂದು ತೀವ್ರಗತಿಯ ತನಿಖೆಯ ಮೇಲ್ವಿಚಾರಣೆಯನ್ನು ಮಾಡೋದಕ್ಕೆ ಎಸ್ I ಟಿಯ ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರಣಬ್ ಮೊಹಂತಿಯವರು ಇಷ್ಟರಲ್ಲೇ ಮತ್ತೆ ಅವರು ಬೆಳ್ತಂಗಡಿಗೆ ಹೋಗಲಿದ್ದಾರೆ ಅಂತೇಳಿ ಗೃಹ ಇಲಾಖೆ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಲ್ಲದೇ ಅಲ್ಲೇ ಕೆಲ ದಿನಗಳ ಕಾಲ ಪ್ರಣಬ್ ಮೊಹಂತಿ ಇದ್ದು ತನಿಖೆಯ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ತನಿಖೆ ಎಲ್ಲಿವರೆಗೂ ಪ್ರಗತಿ ಆಗಿದೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡ್ತಾರೆ ಅಂತೇಳಿ ಕೂಡ ಆ ಗೃಹ ಇಲಾಖೆಯ ಉನ್ನತ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಎಲ್ರಿಗೂ ಇರ್ತಕ್ಕಂಥದ್ದು ಈ ಒಂದು ಪ್ರಕರಣ ಯಾವಾಗ ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೆ ಅಂತೇಳಿ ಸದ್ಯ ಎಸ್ I T ಅದೇ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದ್ದು ಆದಷ್ಟು ಬೇಗ ಈ ಒಂದು ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಸಿಗುತ್ತೆ ಅಂತೇಳಿ ಗೃಹ ಇಲಾಖೆಯ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮಾಹಿತಿ ಇಷ್ಟವಾಗಿದ್ದರೆ ಈ ಕೂಡಲೇ ನ್ಯೂಸ್ ಬಿಟ್ ಡಾಟ್ ಲೈವನ್ನು ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit dot live.